ಇವತ್ತಿನ ವಿಡಿಯೋದಲ್ಲಿ ಉದ್ದಿನಬೇಳೆ ಇಲ್ಲದೇ ತುಂಬ ಸುಲಭವಾಗಿ ಟೇಸ್ಟಿಯಾಗಿರುವಂಥ ದೋಸೆ ರೆಸಿಪಿಯನ್ನು ಹೇಳ್ಕೊಡ್ತಾ ಇದ್ದೀನಿ. ಸಾಮಾನ್ಯ ದೋಸೆ ತಿಂದಾಗ ಕೆಲವೊಬ್ಬರಿಗೆ ಗ್ಯಾಸ್ಟ್ರಿಕ್ ಸಮಸ್ಯೆ ಬರುತ್ತೆ, ತುಂಬ ಹುಳಿ ಬಂದಿದ್ದಾಗ, ಆವಾಗ ಉದ್ದಿನಬೇಳೆ ಜಾಸ್ತಿ ಹಾಕಿದಾಗ ಬರುತ್ತೆ. ಸೊ ಇದೆಲ್ಲ ಆಗಬಾರ್ದು ಅಂತ ಅಂದರೆ ಈ ದೋಸೆನ ಟ್ರೈ ಮಾಡಿ. ಸಿಂಪಲ್ಲು. ಇದಕ್ಕೆ ಅಕ್ಕಿ ಮತ್ತು ಅನ್ನ ಎರಡೇ ಬೇಕಾಗೋದು. ಅನ್ನದ ಬದಲು ಅವಲಕ್ಕಿ ಹಾಕ್ಕೋಬೋದು, ಬಟ್ ಅನ್ನ ಹಾಕಿದ್ರೆ ಚೆನ್ನಾಗಿ ಬರುತ್ತೆ ಅಷ್ಟೇ. 2 ಕಪ್ ನಾನಿಲ್ಲಿ ದೋಸೆ ಅಕ್ಕಿ ತೊಗೊಂಡಿದ್ದೀನಿ, ನಾರ್ಮಲ್ ದಪ್ಪಕ್ಕಿ ಅಂತಾರಲ್ಲ ಅದನ್ನೇ ತೊಗೊಂಡು ಅದಕ್ಕೆ ಒಬ್ಬರು ತಿನ್ನೋಷ್ಟು ಮಾತ್ರ ರೈಸನ್ನು ಹಾಕಿ ಒಂದು 5ರಿಂದ 6 ಗಂಟೆಗಳ ಕಾಲ ನೆನೆಸಿ ಇಟ್ಟಿದ್ದೆ. ಇವಾಗ ನೆನೆಸಿರೋ ಅಂಥ ಅಕ್ಕಿ ಮತ್ತು ಅನ್ನ ಮಿಕ್ಸಿ ಜಾರಿಗೆ ಹಾಕಿ ನೆನೆಸಿರೋ ಅಂಥ ನೀರನ್ನೇ ಸ್ವಲ್ಪ ಹಾಕಿಬಿಟ್ಟು ಇದನ್ನು ನುಣ್ಣಗೆ ರುಬ್ಬಿಟ್ಕೋಬೇಕು. ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ನಾವು ನಾರ್ಮಲಾಗಿ ಉದ್ದಿನಬೇಳೆ ಎಲ್ಲ ಹಾಕಿದಾಗ ದೋಸೆ ಹಿಟ್ಟನ್ನು ಯಾವ ಹದದಲ್ಲಿ ರುಬ್ಬಿಟ್ಕೋತೀವಿ ನೋಡಿ, ಅದೇ ಹದದಲ್ಲೇ ಇರಬೇಕು. ನೋಡಿ ಈ ರೀತಿ. ಇದನ್ನು ಇವಾಗ ಲಿಡ್ನ ಕ್ಲೋಸ್ ಮಾಡಿ ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಅಂದರೆ ಹುಳಿ ಬಂದಿರುತ್ತೆ ಹಿಟ್ಟು, ಉಬ್ಬಿ ಬಂದಿರೋದಿಲ್ಲ. ಉದ್ದಿನಬೇಳೆ ಎಲ್ಲ ಹಾಕಿರಲ್ಲ ಅಲ್ವಾ, ಸೊ ಉಬ್ಬಿ ಬಂದಿರೋದಿಲ್ಲ. ಅದರಲ್ಲೇ ಬಬಲ್ಸ್ ಎಲ್ಲ ಫಾರ್ಮ್ ಆಗಿ ಹಿಟ್ಟು ಹುಳಿ ಬಂದಿರುತ್ತೆ. ಸೊ ಆವಾಗ ದೋಸೆ ಟೇಸ್ಟೂ ಚೆನ್ನಾಗಿ ಬರುತ್ತೆ. ಇವಾಗ ನೆಕ್ಸ್ಟ್ ಡೇ ಮಾರ್ನಿಂಗು ಇದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಹಿಂದಿನ ದಿನ ರಾತ್ರಿಯೇ ಉಪ್ಪನ್ನು ಹಾಕಿ ಕಲಸಿಡ್ಬೋದು. ಇವಾಗ ತುಂಬ ಬೇಸಿಗೆ ಆಗಿರೋ ಕಾರಣ ತುಂಬ ಹುಳಿ ಬಂದ್ಬಿಡುತ್ತೆ ಹಿಟ್ಟು ಬೇಗ. ಹಾಗಾಗಿ ನಾನು ಬೆಳಗ್ಗೆ ಇವಾಗ ಉಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಕಲಿಸ್ತಾ ಇದ್ದೀನಿ. ನೋಡಿ, ಇದು ಹತ್ತಿರದಿಂದ ತೋರಿಸ್ತೀನಿ. ಹಿಟ್ಟು ಒಳಗಡೆ ಬಬಲ್ಸ್ ಬಬಲ್ಸ್ ಥರ ಬಂದಿರುತ್ತೆ. ಅಂದರೆ ಹುಳಿ ಬಂದಾಗ ಮಾತ್ರ ಆ ರೀತಿ ಬರೋದು. ನೋಡಿ, ಈ ರೀತಿ ನೊರೆ ನೊರೆ ಥರ ಬಂದಿರುತ್ತೆ, ತುಂಬಾ ಬಂದಿರಲ್ಲ, ಉದ್ದಿನಬೇಳೆ ಎಲ್ಲ ಹಾಕಿರಲ್ಲ ಅಲ್ವಾ. ಸೊ ದೋಸೆ ಟೇಸ್ಟು ಚೆನ್ನಾಗಿ ಬರುತ್ತೆ. ನಮಗೆ ಗ್ಯಾಸ್ಟ್ರಿಕ್ ಆಗೋದು ಆ ರೀತಿಯೂ ಎಲ್ಲ ಏನೂ ಆಗಲ್ಲ. ಸೊ ಈ ದೋಸೆಗೆ ತರಕಾರಿ ಗೊಜ್ಜು ಚೆನ್ನಾಗಿರುತ್ತೆ. ನಾನಿಲ್ಲಿ ಸಿಂಪಲ್ಲಾಗಿ ಕಾಯಿ ಚಟ್ನಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಕಾಯಿ ಸ್ವಲ್ಪ ಮಾತ್ರ ಕಡಲೆ, ಕರಿಬೇವು, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಹಸಿಮೆಣಸಿನ್ಕಾಯಿ, ಉಪ್ಪು ಇಷ್ಟೇ ಹಾಕಿರೋದು ನಾನು, ಬೇರೆ ಬೇರೆ ಇನ್ನೇನೂ ಹಾಕಿಲ್ಲ. ಕಾಯಿ ಚಟ್ನಿ ಜೊತೆ ದೋಸೆ ಕಾಂಬಿನೇಷನ್ ತುಂಬಾ ಚೆನ್ನಾಗಾಗಿತ್ತು. ಕೆಲವೊಬ್ಬರಿಗೆ ನೀರು ದೋಸೆ ಎಲ್ಲ ಮಾಡಲಿಕ್ಕೆ ಬರೋದೇ ಇಲ್ಲ. ಅಂದರೆ ತುಂಬ ನೀರಾಗ್ಬಿಟ್ರೆ ನೀರು ಹಾಕೋಬಿಡ್ತಾರೆ, ಇಲ್ಲ ತುಂಬ ಇದು ಮಾಡ್ಕೊಬಿಡ್ತಾರೆ. ದೋಸೆ ಕಾವಲಿಗೆ ಹಾಕಿದಾಗ ಕೆಲವೊಮ್ಮೆ ದೋಸೆ ಎದ್ದೇಳೋದು ಇಲ್ಲ, ಕಚ್ಕೊಳ್ಳುತ್ತೆ ಕಾವಲಿಗೆ. ಸೊ ಹಾಗಾಗಿ ಇದು ನೀರು ದೋಸೆ ಥರನೇ, ಆದರೆ ನೀರು ದೋಸೆಗೆ ನಾವು ಹಿಂದಿನ ದಿನ ರಾತ್ರಿ ಎಲ್ಲ ಪೂರ್ತಿ ಹಿಟ್ಟನ್ನು ಹುಳಿ ಬರ್ಸಲ್ಲ ಅಲ್ವಾ, ರುಬ್ಬಿದ ತಕ್ಷಣವೇ ನೀರು ದೋಸೆ ಮಾಡಿಬಿಡ್ತೀವಿ. ಸೊ ಇದು ಒಂಥರ ಡಿಫ್ರೆಂಟ್.
ತುಂಬ ಚೆನ್ನಾಗಿ ಸಾಫ್ಟಾಗಿರುತ್ತೆ ದೋಸೆ. ಟೇಸ್ಟು ಏನೋ ಒಂಥರ ಸಖತ್ತಾಗಿ ದಿಢೀರ್ ದೋಸೆ ಮಾಡ್ದಂಗೆ ಇರುತ್ತೆ. ಅಕ್ಕಿ ಹಿಟ್ಟನ್ನು ಕಲಸಿ ಕೆಲವೊಮ್ಮೆ ದಿಢೀರಾಗಿ ದೋಸೆ ಮಾಡ್ತೀವಲ್ಲ, ಆ ರೀತಿ ಇರುತ್ತೆ. ಆದರೆ ತುಂಬಾ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೆಟ್ ದೋಸೆ ಥರನಾದರೂ ಮಾಡ್ಕೋಬೋದು. ತುಂಬಾ ದಪ್ಪ ದಪ್ಪ ಥರ ತೂತ ತೂತ ಬಂದು ಬರುತ್ತೆ. ಇಲ್ಲ ನಮಗೊಂದು ಸ್ವಲ್ಪ ಸೆಟ್ ದೋಸೆ ಬೇಡ, ನಾರ್ಮಲ್ ದೋಸೆ ಥರ ಬೇಕು ಅಂದರೆ ನಾರ್ಮಲ್ ದೋಸೆ ಥರನೂ ಮಾಡ್ಕೋಬೋದು. ತುಂಬ ತೆಳುವಾಗಿ ಮಾಡ್ಲಿಕ್ಕೆ ಹೋಗಬೇಡಿ, ಸ್ವಲ್ಪ ದಪ್ಪನೇ ಇರಲಿ ಸೈಡ್ಸ್ ಎಲ್ಲ. ನಾರ್ಮಲ್ ದೋಸೆ ಥರನೇ ಅಷ್ಟೇ ಇದು ಹಾಕೋದು. ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕಿ ನಿಮಗೆ ಅದಕ್ಕೆ ಏನು ಕಾಂಬಿನೇಷನ್ ಮಾಡ್ಕೊಂಡಿದ್ದೀರಾ ಅದನ್ನು ಹಾಕಿ ಸರ್ವ್ ಮಾಡಿದ್ರೆ ಸಖತ್ ಟೇಸ್ಟಿಯಾಗಿರೋವಂಥ ಬರೀ ಅಕ್ಕಿ ದೋಸೆ ತುಂಬಾ ಚೆನ್ನಾಗಿರುತ್ತೆ. ದೋಸೆ ವೆರೈಟೀಸಲ್ಲಂತೂ ಎಷ್ಟು ಥರ ದೋಸೆ ಮಾಡ್ಬೋದು, ತುಂಬ ವೆರೈಟೀಸ್ ಆಫ್ ದೋಸೆ. ಇತ್ತೀಚೆಗೆ ನಾನು ಸಬ್ಬಕ್ಕಿ ದೋಸೆನೂ ಸಹ ತೋರಿಸ್ಕೊಟ್ಟಿದ್ದೆ ನಿಮಗೆ, ಬೇಸಿಗೆಗೆ ತುಂಬಾ ತಂಪು ಸಬ್ಬಕ್ಕಿ ದೋಸೆ ಅಂತ. ಸೊ ಅದು ಒಂದಾಯಿತು. ಹಾಗೆಯೇ ಇದು ಪ್ಲೇನ್ ಅಕ್ಕಿ ದೋಸೆ, ಬೇರೆ ಏನೂ ಇಲ್ಲ, ಅಕ್ಕಿ ಮತ್ತು ಅನ್ನ. ಅನ್ನ ಏನಕ್ಕೆ ಹಾಕಬೇಕು ಅಂದರೆ ಸಾಫ್ಟಾಗಿ ಬರುತ್ತೆ ನೋಡಿ. ಇವಾಗ ನಾನು ದೋಸೆನ ತೆಗಿಬೇಕಾದ್ರೆ ಅಬ್ಸರ್ವ್ ಮಾಡಿದರೆ ನೀವು ಎಷ್ಟು ಸಾಫ್ಟಾಗಿದೆ ದೋಸೆ ಅಂತ ನಿಮಗೆ ಗೊತ್ತಾಗುತ್ತೆ. ಆ ಕೆಳಗಡೆ ಕಾವಲಿ ಕಾಣಿಸುತ್ತೆ ಆ ಇದರಲ್ಲಿ, ಅಷ್ಟು ಚೆನ್ನಾಗಿ ಸಾಫ್ಟಾಗಿ ತುಂಬಾ ಚೆನ್ನಾಗಾಗುತ್ತೆ. ಒಂದೊಂದು ದೋಸೆನೂ 3 ದೋಸೆ ತಿನ್ನೋರು 6 ದೋಸೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ಸಕ್ಕತ್ತಾಗಿರುತ್ತೆ. ಮಕ್ಳಿಗೂ ಸಹ ಇಷ್ಟ ಆಗುತ್ತೆ. ಲಂಚ್ ಬಾಕ್ಸ್ಗೂ ಹಾಕಿ ಕೊಟ್ಟು ಕಳಿಸ್ಬೋದು. ಒಂಥರ ಡಿಫ್ರೆಂಟ್ ದೋಸೆ, ತುಂಬಾ ಸಿಂಪಲ್ಲು. ಖಂಡಿತ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ತಿಳಿಸಿ. ಮತ್ತು ನಾನು ಇನ್ನೊಂದು ವೀಡಿಯೋದಲ್ಲಿ ಬ್ರೇಕ್ಫಾಸ್ಟ್ ಅಥವಾ ಲಂಚ್ ಕುಕ್ಕಿಂಗ್ ವ್ಲಾಗ್ ಜೊತೆಗೆ ಮತ್ತೆ ಸಿಗ್ತೀನಿ. Thank you so much for watching.